ಚಿತ್ರದುರ್ಗ ಜಿಲ್ಲಾದ್ಯಂತ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಹಿರಿಯೂರು ನಗರದಲ್ಲಿ ನಡೆದ ಘಟನೆ ಸಾಕ್ಷಿಯಾಗಿದೆ. ಹಿರಿಯೂರು ನಗರದ KSRTC bus stand ಹತ್ತಿರವಿರುವ ವಿನಯ್ ರವರ ಮೊಬೈಲ್ ಅಂಗಡಿಗೆ ಡಿಸೆಂಬರ್ 30ರಂದು ಸಂಜೆ 4:30ರ ಸಮಯ ಮೊಬೈಲ್ ರಿಪೇರಿ ಅಂಗಡಿಗೆ ಬಂದು ವಿನಯ್ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಗುಂಡಾವರ್ತನೆ ತೋರಿದ ದಿಲೀಪ್ ಮತ್ತು ಮಾರುತಿ ಆಲಿಯಾಸ್ ಸ್ಟೀಫನ್ ಹಾಗೂ ಇತರರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಚಿತ್ರದುರ್ಗ ಇವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯ SC ST ರಾಜ್ಯ ಕಾರ್ಯದರ್ಶಿ ಮಾರುತಿ, ರಾಜ್ಯ ಕಾರ್ಯನಿರ್ವಾಹಕ ಸದಸ್ಯರಾದ ಮಹೇಶ್ ಸಿ ನಗರಂಗೆರೆ, ಜಿಲ್ಲಾ ಉಸ್ತುವಾರಿ ವೀರಭದ್ರಪ್ಪ, ಪದಾಧಿಕಾರಿಗಳಾದ ಜಬೀವುಲ್ಲಾ, ದೇವಿಕಾ, ಪುಟ್ಟಮ್ಮ, ಲಂಕೇಶ್, ತಿಪ್ಪೇಸ್ವಾಮಿ, ಕೆಂಚಪ್ಪ, ನಾಗರಾಜ್, ಶಂಕರಪ್ಪ ಹಾಗೂ ಇತರರು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಹಿರಿಯೂರು ನಗರದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಅಧ್ಯಕ್ಷ ವಿನಯ್ ಅವರ ಮೇಲೆ ಹಲ್ಲೆ ಖಂಡಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒತ್ತಾಯಿಸಿದೆ.
ಎಣ್ಣೆ ಹೊಡೆದಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ.
ಎಣ್ಣೆ ಹೊಡೆದಿಲ್ಲ ಕಣೋ. ಅಮ್ಮನೇನು?
ಆಯ್ತಣ್ಣ, ನಾವು ಅಮ್ಮನ್ನ ಅಂತ ನಾವ್ ಏನಕ್ಕೆ ಅನ್ನನ? ಯಾರನ್ನ ಕಸ್ಟಮರ್ ಇನ್ನೊಂದ್ಸಲ ಯಾರಾದ್ರೂ ಬರ್ತಾರಾ? ಹಾ ಹಾ ಓ, ಕ್ಯಾಮ್ರಾ ಐತೆ, ಕ್ಯಾಮ್ರಾ ಐತೆ, ಕ್ಯಾಮ್ರಾ ಐತೆ. ನೀನೇನ್ ತಲೆ ಕೆಡಿಸ್ಕೋಬೇಡ. ಸರಿ, ನಾವ್ ಏನಕ್ಕೆ ಕೆಟ್ಟ ಮಾತಾಡೋಣ ಹೇಳ್ರಿ? ನಾವು ಉದ್ದೇಶಪೂರ್ವಕವಾಗಿ ಇವ್ರನ್ನೇನು ಗಲಾಟೆ ಮಾಡ್ಬೇಕು ಅನ್ನೋದು ಏನಾದ್ರು ಐತೆ?
ಮಗನೇ.